ಕಳೆದ ಬಾರಿ ತಮಗೆಲ್ಲ ಗೊತ್ತಿರೋ ಹಾಗೆ ಸಮಾನತೆಯ ನಡಿಗೆ ಅಂಥೇಳಿ ತೋಂಡದಾರ ಮಟ್ಟದಿಂದ ಇಲ್ಲಿ ನಮ್ಮ ಮನೆಯವರೆಗೂ ವಿಶೇಷವಾದಂಥ ನಡಿಗೆಯನ್ನು ಮಾಡೋದ್ರ ಮೂಲಕ ಎಲ್ಲ ದಾರ್ಶಿಕನ ದಾರ್ಶನಿಕರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಿದ್ವಿ ಅದಾದ ನಂತರ ಕುರ್ತ್ಕೋಟೆ ಗ್ರಾಮದಲ್ಲಿ ಎರಡು ಎಕರೆ ಜಮೀನು ಕೊಡ್ತಕ್ಕಂಥದ್ದು ಅವರು ಲಿಂಗಾಯತ್ ಸಮಾಜದವರೇ ಮುಂದೆ ಬಂದು ಇದು ಸಮಾನತೆಯ ಮಂದಿರ ನಿರ್ಮಾಣ ಮಾಡೋದಾದರೆ ಇಲ್ಲಿ ಮಾಡಿ ನಾವು ಜಮೀನು ಕೊಡೋದ್ರ ಮೂಲಕ ದಾನ ಕೊಡೋದ್ರ ಮೂಲಕ ಈ ಭಾಗದಲ್ಲಿ ಆಗಲಿ ಸಮಾನತೆ ಸಾಮರಸ್ಯ ಬದುಕು ಬರಲಿ ಅಂತಕ್ಕಂಥ ಹಳ್ಳಿಯ ಜನ ಗ್ರಾಮದ ಜನ ನಿಜವಾಗಲೂ ಕೂಡ ಅವರಿಗೆ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಅರ್ಪಣೆ ಮಾಡಲಿ ಅಖಿಲ ಭಾರತ ಸಮಾನತೆ ಮಂದಿರ ಪ್ರತಿಷ್ಠಾಪನಾ ಮಹಾಸಭಾ ಅಂಥೇಳಿ ಇದಕ್ಕೆ ರೂಪುರೇಷೆ ಕೊಡೋದ್ರ ಜೊತೆಗೆ ಈ ಒಂದು ಹೆಸರನ್ನು ನಾವು ಫೈನಲ್ ಮಾಡೋದ್ರ ಜೊತೆಗೆ ಶೀಘ್ರದಲ್ಲಿ ಇದರ ರಿಜಿಸ್ಟ್ರೇಷನ್ ಕಾರ್ಯವನ್ನು ಕೂಡ ನಮ್ಮ ರವಿಕಾಂತ್ ಅಂಗಡಿಯವರು ಹುಚ್ಚಪ್ಪಣ್ಣವರು ಗದಗಿನವರು ಪಡಗದವ್ರು ಎಲ್ಲರೂ ಕೂಡ ಮಾಡ್ತಕ್ಕಂಥದ್ದು ಮಾಡ್ದಾರೆ ಮೊದಲಿಗೆ ನಮ್ಗೆ ಎರಡು ಎಕರೆ ಜಮೀನಲ್ಲಿ ಇದನ್ನು ಮಾಡಬೇಕು ಅಂತಕ್ಕಂಥದ್ದಿತ್ತು ಇನ್ನೂ ಭಾಳಷ್ಟು ಜನ ಇದಕ್ಕೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಬರೀ ಗದಗನಲ್ಲ ಸಾಕಷ್ಟು ಜನ ಬೆಂಗಳೂರಲ್ಲಿ ನಮ್ಮ ಸ್ನೇಹಿತರು ವರ್ಗದಾಗಿರ್ತು ಬೇರೆ ಬೇರೆ ಕಡೆಯಿಂದ ಒಳ್ಳೆಯ ಒಂದು ಸಂಕಲ್ಪ ಒಳ್ಳೆಯ ದೃಷ್ಟಿಕೋನ ಇಟ್ಕೊಂಡು ತಾವೇನು ಮಾಡ್ತಾಯಿದ್ದೀರಿ ನಾವು ಜೊತೆಗಿದ್ದೀವಿ ಇದನ್ನು ಭಾಳ ಬೃಹತ್ವಾಗಿ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ಅವರು ಕೂಡ ಕೇಳ್ಕೊಂಡಿದ್ದಾರೆ ಬರ್ತಕ್ಕಂಥ ಮುಂದಿನ ಸಭೆಯಲ್ಲಿ ಭಾಳಷ್ಟು ಜನ ದಾನಿಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸೋದ್ರ ಜೊತೆಗೆ ನಮ್ಮ ಜೊತೆಗೆ ಭಾಗಿಯಾಗ್ತಾರಂತಕ್ಕಂಥ ವಿಶ್ವಾಸ ನನಗಿದೆ ಮುಂದಿನ ವರ್ಷ ಖಂಡಿತವಾಗ್ಲೂ ಈ ಭೂಮಿ ಪೂಜೆ ನೆರವೇರಿಸ್ತಕ್ಕಂಥ ಕೆಲಸ ಮಾಡಿದ್ರು ಟೈಮ್ ಹಿಡಿಯತ್ತ ಒಂದೇ ದಿವಸದಾಗ ಯಾವುದು ಕೂಡ ಮಾಡೋಕ್ಕಾಗಲ್ಲ ಮುಂದಿನ ವರ್ಷದೊಳಗೆ ನಾವು ಇದನ್ನು ಭೂಮಿ ಪೂಜೆಯನ್ನು ಪ್ರಾರಂಭ ಮಾಡಿ ಎರಡು ವರ್ಷದಲ್ಲಿ ಆ ಮಂದಿರ ನಿರ್ಮಾಣ ಮುಗಿಸ್ತಕ್ಕಂಥದ್ದು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತಾಯಿದ್ವಿ ಅದ್ರ ಜೊತೆಗೆ ಕಳೆದ ಬಾರ ನಾವು ಏನು ಅಂಬೇಡ್ಕರ್ ಜಯಂತಿ ಅಂದು ಹದಿನಾಲ್ಕು ಏಪ್ರಿಲ್ ಹದಿನಾಲ್ಕರಂದು ಸಮಾನತೆ ನಡಿಗೆ ಮಾಡಿದ್ವಿ ಈ ಬಾರಿ ವಿಶೇಷವಾದಂಥ ಏಪ್ರಿಲ್ ಹದಿನಾಲ್ಕರಿಂದ ಸಾಧ್ಯವಾದರೆ ನಮಗೆ ಒಂದು ಕನ್ಫ್ಯೂಷನ್ ಇದೆ ಹದಿನಾಲ್ಕಕ್ಕೆ ಭಾಳಷ್ಟು ಇರೋದ್ರಿಂದ ಹದಿನೈದಕ್ಕೆ ಏಪ್ರಿಲ್ ಹದಿನೈದರಿಂದ ಬಸವ ಜಯಂತಿವರೆಗೂ ವರೆಗೂ ಈ ಸಮಾನತೆ ಜಾತ್ರೆ ಸಮಾನತೆ ಯಾತ್ರೆ ನಾವು ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನು ತಗೊಂಡಿದ್ವಿ ಒಂದು ರಥ ಏನು ಹದಿನೈದು ದಿನಗಳ ಕಾಲ ನಡೀತಕ್ಕಂಥ ಈ ಯಾತ್ರೆಗೆ ತಮ್ಮ ಬೆಂಬಲ ಜೊತೆಗೆ ತಮ್ಮ ಆರೈಕೆ ನಮಗಿರಲಿ ಗದಗ ಬೆಟಗೇರಿ ಜನತೆ ವಿಶೇಷ ಆ ಕಾರಣದಿಂದ ಬರ್ತಕ್ಕಂಥ ದಿನಮಾನಗಳಲ್ಲಿ ಭಾಳ ವೆಲ್ ಪ್ಲ್ಯಾಂಡಾಗಿ ಏನಿದನ್ನು ಸಮಾನತೆಯ ಮಂದಿರ ನಿರ್ಮಾಣ ಮಾಡೋಕ್ಕೆ ಹೊರಟಿದ್ದೀವಿ